ವಿಷಯದಲ್ಲೆಲ್ಲ ಹೇಗಿದೆ ನಿಮಗೀಗ? ಏನಾದ್ರು ಕಾಲ್ಸ್ ಬಂದಿದೆಯಾ ಅಥವಾ ಆಲ್ರೆಡಿ ಬಿಸ್ನೆಸ್ ಮಾಡಿದ್ದೀರಾ ಹೇಗೆ ಅಂತ? ನಾನ್ ಥಿಯೇಟ್ರಿಕಲ್ ನಾನ್ ಥಿಯೇಟ್ರಿಕಲ್ ಓಕೆ.
ಬರ್ತಾ ಇದೆ, ಬರ್ತಾ ಇದೆ. ನನಗೆ ಅರ್ಜೆಂಟ್ ಇಲ್ಲ ಅದ್ರ ಬಗ್ಗೆ. ಈಗ ಬಿಸ್ನೆಸ್ಸು ಬರುತ್ತೆ, ಎಲ್ಲೂ ಹೋಗಲ್ಲ. ಬಟ್ ಇದೇ ಪಿಕ್ಚರಲ್ಲಿ ಬಂದ್ಬಿಡುತ್ತೆ, ಇದರಲ್ಲೇ ದುಡ್ಡು ಬಂದ್ಬಿಡುತ್ತೆ ಅಂತ ನಾನು ಹೇಳ್ದಿಲ್ಲ.
ಹ್ಞೂ.
ಬಟ್ ದುಡ್ಡು ಬೇಕು ನನಗೆ, ಹಂಗಂತ ದುಡ್ಡು ಬೇಡ ಅಂತಲ್ಲ. ಬಿಸ್ನೆಸ್ ಬರ್ತಾ ಇದೆ.
ಅಂದರೆ ಈಗ ₹1 ಹಾಕಿದಾಗ ನೀವು ಯಾವುದೇ ವಿಷಯದಲ್ಲಾದರೂ, ಅಂದರೆ ನೀವು ಟೈಲರಿಂಗಿಂದ ಹೇಳ್ತಾ ಇದ್ದೀರಾ, ನೀವು ಯಾವುದೇ ವಿಷಯ ಆದರೂ ಅದರಿಂದ ಒಂದು ನಿರೀಕ್ಷೆ ಇಟ್ಕೊಳ್ದೆ ಮಾಡೋಕ್ಕಾಗಲ್ಲ. ಈಗ ₹1 ಹಾಕಿದ್ದೀನಿ ಅಂತಂದರೆ, ₹1 ಹಾಕಿದ್ದೀನಿ ಅಂತಂದರೆ.
ನಾನು ತುಂಬ ದೊಡ್ಡ ನಿರೀಕ್ಷೆ ಇಟ್ಕೊಂಡಿದ್ದೀನಿ. ಅಲ್ಲ, ಇವತ್ತೇ ಬರಲ್ಲ ಅದು, ನಿಮ್ಗೆ ಇವತ್ತೇ ಬರಲ್ಲ.
ಹ್ಞೂ.
ಏನೇ ಆದರೂ ಇನ್ವೆಸ್ಟ್ಮೆಂಟು ಕಾಯಬೇಕು.
ಅಲ್ಲ, ಈಗಿನ ಮಾರ್ಕೆಟ್ ನೀವು ಎಲ್ಲ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ಯಾಕಂದರೆ ಈವನ್ ಸ್ಟಾರ್ ಸಿನಿಮಾಗಳನ್ನೇ ಬೈ ಮಾಡೋದಕ್ಕೆ ಸ್ಯಾಟಲೈಟ್ ಅವರಾಗಿರ್ಬೋದು, OTT ಅವರಾಗಿರ್ಬೋದು.
ಇಲ್ಲ, ನಿಮಗೆ ಅದನ್ನು ಒಂದನ್ನು ಬಿಡ್ಬೇಕು ನಾವು.
ಹ್ಞೂ
ಎಲ್ಲ ನೆಗೆಟಿವ್ ಭಯ ಬಿಟ್ಟರೆ ಎಲ್ಲ ಚೆನ್ನಾಗಾಗುತ್ತೆ.
ಹ್ಞೂ ಹ್ಞೂ.
ಇವಾಗ ನಾನು ಹಾಕಿದ್ದೀನಿ ಅಂದ್ಕೊಳ್ಳಿ, ಒಂದು ವೇಳೆ ಬರಲಿಲ್ಲ ಅಂದ್ಕೊಳ್ಳಿ, ನಾನು ತಡ್ಕೊಳ್ಳೋ ಕೆಪಾಸಿಟಿ ಇದ್ದೇ ಬಂದಿರಬೇಕು ಅಲ್ಲಿಗೆ.
ಸರಿ, ಕರೆಕ್ಟ್. ಹ್ಞೂ ಹ್ಞೂ
ಇಲ್ಲಾಂದರೆ ಬರೋಕ್ಕೆ ಹೋಗ್ಬಾರ್ದು. ನಾನು ಯಾವಾಗಲೂ ಏನು ಹೇಳ್ತಿದ್ದೆ ಮುಂಚೆ ಯಶ್ಗೆ ಅಂದರೆ, ಚಾಕ್ಲೇಟ್ ಥರ ಸಿನಿಮಾ ಮಾಡ್ಬೇಕು ನಾವು.
ಹ್ಞೂ.
ರೇಷ್ಮೆ ಸೀರೆಗೆ ಒಂದು ದುಡ್ಡು ಹಾಕಿ ಹೋದ್ರೆ ಹೋಯ್ತು, ಸೀರೆ ಚೆನ್ನಾಗಿಲ್ಲ ಅಂತ ಇಟ್ಬಿಡ್ತೀವಿ ಗೊತ್ತಾ, ಆ ಥರ ಬರ್ಬೇಕು ಸಿನಿಮಾಗೆ ಬಂದರೆ, ಅಲ್ಲಿವರೆಗೆ ಬರಬಾರ್ದು ಅಂತ ಹೇಳ್ತಾ ಇದ್ದೆ.
ಓಕೆ. ಹಾಂ ಹಾಂ, ಗೊತ್ತಾಯ್ತು.
ಅರ್ಥ ಮಾಡ್ಕೋತೀರ ಅಂದ್ಕೊಂಡಿದ್ದೀನಿ.
ಹ್ಞೂ
ಮೆಂಟಲಿ ಆ ಪ್ರಿಪ್ರೇಷನಿಂದನೇ ಬಂದಿದ್ದೀನಿ ನಾನು.
ಹ್ಞೂ ಹ್ಞೂ ಹ್ಞೂ.
ಇದರಲ್ಲಿ ಬರಲಿಲ್ಲ ಅಂತನೂ ಅಲ್ಲ, ಬಂದೇ ಬಿಡುತ್ತೆ ಅಂತನೂ ಇಲ್ಲ, ಹಾಗಂತ ನಂಗೆ ದುಡ್ಡು ಬೇಡ ಅಂತನೂ ಇಲ್ಲ.
ಓಕೆ
ಬಟ್ ಆ ಪ್ರಿಪ್ರೇಷನ್ ಹಾಗೆ ಬರಬೇಕು. ನೀವೀಗ ಯಾವುದೇ ಒಂದು ಸೈಟ್ ತಗೋತೀರ, ಒಂದು ವೇಳೆ ಸೈಟ್ ತೊಗೊಂಡ್ರಿ ಅಂದ್ಕೊಳ್ಳಿ, ಎಲ್ಲ ದುಡ್ಡು ಎಲ್ಲೆಲ್ಲಿಂದ, ಒಂದು ವೇಳೆ ಅಲ್ಲೇನೋ ಒಂದು ಮೋಸ ಆಯಿತು, ನೀವು ತಡ್ಕೋಬೇಕು. ನಾನು ಎಷ್ಟೋ ಜನಕ್ಕೆ ಹೇಳ್ತೀನಿ, ಏನಾಗುತ್ತೆ ಹೆಚ್ಚು ಅಂದರೆ ಏನಾಗ್ಬಿಡುತ್ತೆ, ಏನಾಗಲ್ಲ ಅಲ್ವಾ, ನಾವಿದ್ರೆ ಇನ್ನೊಂದು ಸೈಟ್ ತೆಗಿತೀವಲ್ವ, ಅಷ್ಟೇ ಜೀವನ.
ಓಕೆ. ಹ್ಞೂ.
ಅಷ್ಟಕ್ಕೆ ನೀವು ರೆಡಿಯಾಗಿ ಬರಬೇಕು.
ನೀವು ಪ್ರತಿಯೊಂದು ಮಾತಲ್ಲೂ ರಾಜ್ಕುಮಾರ್ ಅಥವಾ ಪಾರ್ವತಮ್ಮ ರಾಜ್ಕುಮಾರ್ ಅವ್ರನ್ನ ಇನ್ಸ್ಪೈರ್ ಅಂತ ಹೇಳ್ತೀರಾ. ಪಾರ್ವತಮ್ಮ ರಾಜ್ಕುಮಾರ್ ಅವರು ಪ್ರೊಡ್ಯೂಸ್ ಮಾಡಿರೋ ಅಂಥ ಬಹುತೇಕ ಸಿನಿಮಾಗಳು ಕಾದಂಬರಿ ಆಧಾರಿತ ಅಥವಾ ಕನ್ನಡ ನೆಲದ ಮಣ್ಣಿನ ಸೊಗಡಿನ ವಿಷಯ ಇರೋವಂಥ ಸಿನಿಮಾಗಳನ್ನೇ ಪ್ರೊಡ್ಯೂಸ್ ಮಾಡಿದ್ದಾರೆ. ನೀವು ಆಲ್ರೆಡಿ ಎಲ್ಲ ಸಿನಿಮಾಗಳನ್ನ ನೋಡ್ಕೊಂಬಂದಿರ್ತೀರ.
ನೋಡಿದ್ದೀನಿ.
ನಾವು ಇದರಲ್ಲಿ ಕೊತ್ತಲವಾಡಿಲಿ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು? ಆ ಥರದ ಮಣ್ಣಿನ ನೆಲದ್ದು ವಿಷಯನ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು?
ಇವತ್ತಿನ ಟ್ರೆಂಡಲ್ಲಿ ಒಬ್ಬ ಊರಲ್ಲಿ ಒಬ್ಬ ಯೂತ್ ಇರ್ತಾನೆ, ಒಂದು ಫ್ಯಾಮಿಲಿ ಇರುತ್ತೆ, ಒಂದು ಹುಡುಗಿ ಇರ್ತಾಳೆ, ಒಂದು ಹಳ್ಳಿಲಿ ಒಬ್ಬ ವಿಲನ್ನು ಇರ್ತಾನೆ, ಒಂದು ಒಳ್ಳೆ ಗೌಡ್ರುಗಳು ಇರ್ತಾರೆ. ಅದ್ರ ಮಧ್ಯದಲ್ಲಿ ಒಂದು ವಿಲೇಜಲ್ಲಿ ನಡೆಯೋ ಅಂಥ ಕಥೆನ ನೀವಲ್ಲಿ ನೋಡ್ಬೋದು.
ಹ್ಞೂ.
ಅದರಲ್ಲಿ ಕಥೆಯನ್ನು ರಿವೀಲ್ ಮಾಡಲ್ಲ, ಬಟ್ ಎಲ್ಲ ಇರುತ್ತೆ. ಈಗ ಪಕ್ಕದ ಮನೆ ಇರುತ್ತೆ, ಎದುರುಗಡೆ ಮನೆ ಇರುತ್ತೆ, ನಮ್ಮ ಹೀರೋ ಇರ್ತಾರೆ. ಅದ್ರ ಮಧ್ಯದಲ್ಲಿ ಬೇಡದಿರೋ ಚೇಷ್ಟೆನೂ ಮಾಡೋಕ್ಕೆ ಹೋಗ್ತಾರೆ ಹೀರೋ, ಅಥವಾ ಕೆಟ್ಟದ್ದು ಮಾಡ್ಬೋದು. ಅದ್ರ ಮಧ್ಯದಲ್ಲಿ ನಡೆದು ಹೀರೋ ಹೆಂಗಾಗ್ತಾರೆ ಅನ್ನೋದೇ ಕತೆ.
ಈಗ ಪೃಥ್ವಿ ಅವರು.